ಎಲ್ಲರಿಗೂ ನಮಸ್ಕಾರ. ದಸರಾ ಹಬ್ಬವು ಅಕ್ಟೋಬರ್ 2ನೇ ಗುರುವಾರ ಬಂದಿದೆ. ಇದನ್ನು ವಿಜಯದಶಮಿ ಎಂದು ಕರೆಯಲಾಗುತ್ತದೆ. ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯನ್ನು 10 ದಿನಗಳ ಕಾಲ ಪೂಜಿಸಲಾಗುತ್ತದೆ ಮತ್ತು 11ನೇ ದಿನವನ್ನು ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ಈ ದಸರಾ ಹಬ್ಬದ ದಿನದಂದು ದುರ್ಗಾದೇವಿಯು ಮಹಿಷಾಸುರನನ್ನು ಸೋಲಿಸಿ ವಿಜಯ ಸಾಧಿಸಿದಳು. ದಸರಾ ಹಬ್ಬದ ದಿನದಂದು ನೀವು ದುರ್ಗಾದೇವಿಯನ್ನು ಪೂಜಿಸಿದರೆ ಈ ವರ್ಷವಿಡೀ ದುರ್ಗಾದೇವಿಯನ್ನು ಪೂಜಿಸಿದಷ್ಟು ಪುಣ್ಯ ನಿಮಗೆ ಸಿಗುತ್ತದೆ. ದಸರಾ ಹಬ್ಬದ ಪೂಜಾ ವಿಧಾನ. ಅಮ್ಮ ದೇವಿಯ ಪೂಜೆಯನ್ನು ಯಾವಾಗ ಪ್ರಾರಂಭಿಸಬೇಕು? ಅಮ್ಮ ದೇವಿಗೆ ಅರ್ಪಣೆಗಳು ಅಲ್ಲದೆ ಯಾವ ಹೂವುಗಳು, ಆಯುಧ ಪೂಜೆಯನ್ನು ಯಾವಾಗ ಮಾಡಬೇಕು, ಶಕ್ತಿಶಾಲಿ ವಿಜಯ ಮುಹೂರ್ತ ಬಂದಾಗ ಆಶೀರ್ವಾದ ನೀಡುವ ಬನ್ನಿ ಮರವನ್ನು ಪೂಜಿಸುವ ವಿಧಾನ ಮತ್ತು ಇನ್ನೂ ಅನೇಕ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲಿಗೆ ಈ ವಿಡಿಯೋ ಲೈಕ್ ಮಾಡಿ ಮತ್ತು ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ಎಲ್ಲಾ ಹಬ್ಬಗಳಿಗಿಂತ ವಿಜಯದಶಮಿ ಹಬ್ಬವು ಬಹಳ ವಿಶೇಷವಾಗಿದೆ. ಕನಕ ದುರ್ಗಾದೇವಿ ಅತ್ಯಂತ ಶಕ್ತಿಶಾಲಿ ರೂಪಗಳಲ್ಲಿ ಒಂದಾಗಿದೆ. ಆದ್ದರಿಂದ ಈ ದಸರಾ ಹಬ್ಬದಂದು ನಾವು ಕನಕದುರ್ಗೆಯನ್ನು ನೆನಪಿಸಿಕೊಂಡರೆ ದೇವಿಯು ತಕ್ಷಣವೇ ನಮ್ಮನ್ನು ಆಶೀರ್ವದಿಸುತ್ತಾಳೆ. ಈ ದಸರಾ ಹಬ್ಬಕ್ಕೆ ಈ ಎಲ್ಲ ಶಕ್ತಿಯಿದೆ. ಈ ವಿಜಯದಶಮಿ ಹಬ್ಬದಂದು ದುರ್ಗಾದೇವಿಯನ್ನು ಪೂಜಿಸುವವರ ಮನೆಗಳಿಗೆ ದೇವಿಯು ತಕ್ಷಣ ಪ್ರವೇಶಿಸುತ್ತಾಳೆ ಎಂದು ಹೇಳಲಾಗುತ್ತದೆ. ಈಗ ದೇವಿಯ ಆಶೀರ್ವಾದವು ಯಾವಾಗಲೂ ನಿಮ್ಮ ಮನೆಯ ಮೇಲೆ ಇರುತ್ತದೆ. ಈ ವಿಜಯದಶಮಿ ಹಬ್ಬದಂದು ಮನೆಯಲ್ಲಿರುವ ಎಲ್ಲರೂ ಖಂಡಿತವಾಗಿಯೂ ಸ್ನಾನ ಮಾಡಬೇಕು. ಅಲ್ಲದೆ ಎಲ್ಲರೂ ಖಂಡಿತವಾಗಿಯೂ ಕೆಂಪು ಬಟ್ಟೆಗಳನ್ನು ಧರಿಸಬೇಕು. ಕೆಂಪು ಬಣ್ಣವು ಶುಭದ ಸಂಕೇತವಾಗಿರುವುದರಿಂದ ದಸರಾ ಹಬ್ಬದ ದಿನದಂದು ನೀವು ಕೆಂಪು ಬಟ್ಟೆಗಳನ್ನು ಧರಿಸಿದರೆ ಈ ವರ್ಷ ಎಲ್ಲಾ ಶುಭಗಳು ಒಟ್ಟಿಗೆ ಬರುತ್ತವೆ. ಇಡೀ ಮನೆಯನ್ನು ಸ್ವಚ್ಛಗೊಳಿಸಿ ಮತ್ತು ಮನೆಯಲ್ಲಿ ಅರಿಶಿನ ನೀರನ್ನು ಸಿಂಪಡಿಸಿ. ಅರಿಶಿನವು ದುಷ್ಟ ಶಕ್ತಿಗಳನ್ನು ತಡೆಯುತ್ತದೆ. ಆದ್ದರಿಂದ ಈ ದಸರಾ ಹಬ್ಬ ಈ ದಿನ ನಿಮ್ಮ ಮನೆಯಾದ್ಯಂತ ಅರಿಶಿನ ನೀರನ್ನು ಸಿಂಪಡಿಸಿದರೆ ಮನೆಯಲ್ಲಿರುವ ಎಲ್ಲಾ ದುಷ್ಟಶಕ್ತಿಗಳು ಹೊರಟು ಹೋಗುತ್ತವೆ ಮತ್ತು ನಿಮ್ಮ ಮನೆ ದೈವಿಕ ಶಕ್ತಿಗಳಿಂದ ತುಂಬಿರುತ್ತದೆ. ಅಲ್ಲದೆ ಈ ದಸರಾ ಹಬ್ಬದಂದು ನೀವು ನಿಮ್ಮ ಮನೆಯ ಹೊಸ್ತಿಲನ್ನು ಅಲಂಕರಿಸಬೇಕು. ಮನೆಯ ಮುಂದೆ ಅಕ್ಕಿ ಹಿಟ್ಟಿನಿಂದ ವೃತ್ತವನ್ನು ಮಾಡಿ ಲಕ್ಷ್ಮೀ ರೂಪದ ಮೇಲೆ ಅರಿಶಿನವನ್ನು ಬಳಿದು ಹೊಸ್ತಿಲಿಗೆ ಕೇಸರಿ ಹನಿಗಳನ್ನು ಹಾಕಿ ಹೊಸ್ತಿಲಿಗೆ ಮಾವಿನ ತೋರಣಗಳನ್ನು ಕಟ್ಟಿ ಬಂಡಿ ಹೂವುಗಳಿಂದ ಅಲಂಕರಿಸಬೇಕು. ಈ ವಿಜಯದಶಮಿ ಹಬ್ಬದಂದು ನಿಮ್ಮ ಮನೆ ಬಾಗಿಲಿನ ಮೇಲೆ ಮಿನುಗುತ್ತಿದ್ದರೆ ಲಕ್ಷ್ಮಿಯ ಕೃಪೆ ನಿಮ್ಮ ಮನೆಯ ಮೇಲೆ ಇರುತ್ತದೆ. ಇದರಿಂದ ವರ್ಷವಿಡೀ ಹಣದ ಕೊರತೆ ಇರುವುದಿಲ್ಲ ಮತ್ತು ಲಕ್ಷ್ಮೀ ದೇವಿಯು ನಿಮ್ಮ ಮನೆಯ ಮೇಲೆ ಹೇರಳವಾದ ಮಳೆಯನ್ನು ಸುರಿಸುತ್ತಾಳೆ. ಅಲ್ಲದೆ ಈ ದಸರಾ ಹಬ್ಬದ ದಿನದಂದು ನೀವು ಏನು ಮಾಡಿದರೂ ಅಥವಾ ಮಾಡದಿದ್ದರೂ ನಿಮ್ಮ ಮನೆ ಬಾಗಿಲಿನ ಮುಂದೆ ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸಿ. ಕುಂಕುಮವನ್ನು ಒದ್ದೆ ಮಾಡಿ ಮತ್ತು ಆ ಕುಂಕುಮದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಮನೆಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗುತ್ತವೆ. ಈ ವಿಜಯದಶಮಿಯಂದು ದೇವಿಯನ್ನು ಪೂಜಿಸಲು ಎರಡು ಶುಭ ಸಮಯಗಳಿವೆ. ಅಕ್ಟೋಬರ್ 2ರ ಗುರುವಾರ ಬೆಳಿಗ್ಗೆ 7:30ರಿಂದ 9:59ರವರೆಗೆ ಅದ್ಭುತವಾದ ಶುಭ ಸಮಯವಿದೆ. ಈ ಸಮಯದಲ್ಲಿ ನೀವು ದೇವಿಯನ್ನು ಪೂಜಿಸಿದರೆ ನಿಮಗೆ ಖಂಡಿತವಾಗಿಯೂ ಅವಳ ಆಶೀರ್ವಾದ ಸಿಗುತ್ತದೆ.
ಈ ಸಮಯದಲ್ಲಿ ನೀವು ಪೂಜಿಸಲು ಸಾಧ್ಯವಾಗದಿದ್ದರೆ ಬೆಳಿಗ್ಗೆ 11:57ಕ್ಕೆ ನೀವು ದೇವಿಯನ್ನು ಮಧ್ಯಾಹ್ನ 1ರಿಂದ ಮಧ್ಯಾಹ್ನ 1:30ರವರೆಗೆ ಪೂಜಿಸಬಹುದು. ಈ ಎರಡು ಮುಹೂರ್ತಗಳು ಅತ್ಯಂತ ಶಕ್ತಿಶಾಲಿ. ಈ ಶುಭ ಸಮಯದಲ್ಲಿ ನೀವು ಮನೆಯಲ್ಲಿ ಪೂಜೆ ಮಾಡಿದರೆ ನಿಮ್ಮ ಪೂಜೆಗೆ ಎರಡು ಪಟ್ಟು ಪುಣ್ಯ ಸಿಗುತ್ತದೆ. ಪೂಜೆ ಮಾಡುವ ಮಹಿಳೆಯರು ಕೆಂಪು ಮಣ್ಣಿನ ಬಳೆಗಳನ್ನು ಧರಿಸಿ, ಕುಂಕುಮ ಚುಕ್ಕೆಗಳನ್ನು ಹಚ್ಚಿ, ಪಾದಗಳಿಗೆ ಅರಿಶಿನವನ್ನು ಹಚ್ಚಿ ಪೂರ್ಣ ಆಕೃತಿಯ ಮಹಿಳೆಯಂತೆ ದೇವಿಯನ್ನು ಪೂಜಿಸಬೇಕು. ಮೊದಲು ಮರದ ಪೀಠವನ್ನು ಇರಿಸಿ. ಆ ಪೀಠದ ಮೇಲೆ ಕೆಂಪು ಬಟ್ಟೆಯನ್ನು ಹರಡಿ ಮತ್ತು ದೇವಿಯ ಚಿತ್ರವನ್ನು ಇರಿಸಿ. ಅಲ್ಲದೆ ಕಲಶವನ್ನು ಜೋಡಿಸಿ. ದೇವಿಯ ಚಿತ್ರದ ಮೇಲೆ ಶ್ರೀಗಂಧದ ಪೇಸ್ಟ್ ಹಚ್ಚಿ, ಕೇಸರಿ ಚುಕ್ಕೆಗಳನ್ನು ಹಚ್ಚಿ. ದೇವಿಯನ್ನು ಕಮಲದ ಹೂವುಗಳು ಅಥವಾ ಕೆಂಪು ಗುಲಾಬಿ ಹೂವುಗಳಿಂದ ಅಲಂಕರಿಸಿ ಮತ್ತು ನಿಮ್ಮಲ್ಲಿರುವ ಆಭರಣಗಳಿಂದ ಅಲಂಕರಿಸಿ. ವಿಶೇಷವಾಗಿ ಈ ದಸರಾ ಹಬ್ಬದಂದು ನೀವು ದೇವಿಯನ್ನು ಆಭರಣಗಳಿಂದ ಅಲಂಕರಿಸಿ ಪೂಜಿಸಿದರೆ ದುರ್ಗಾದೇವಿಯು ತುಂಬಾ ಸಂತೋಷಪಡುತ್ತಾಳೆ. ನೀವು ಮಾಡುವ ಪೂಜೆಯಿಂದ ದೇವಿಯು ತುಂಬಾ ಸಂತೋಷಪಡುತ್ತಾಳೆ ಮತ್ತು ನಿಮ್ಮ ಕುಟುಂಬದ ಮೇಲೆ ಹೇರಳವಾದ ಮಳೆಯನ್ನು ಸುರಿಸುತ್ತಾಳೆ. ದೇವಿಯನ್ನು ಈ ರೀತಿ ಅಲಂಕರಿಸಿ ಮತ್ತು ದೇವಿಯ ಮುಂದೆ ತಾಂಬೂಲವನ್ನು ಅರ್ಪಿಸಿ. ವೀಳ್ಯದ ಎಲೆಯ ಮೇಲೆ ಎರಡು ಬಾಳೆಹಣ್ಣುಗಳು ಮತ್ತು ಒಂದು ಅಡಿಕೆ ಇರಿಸಿ ಮತ್ತು ಅರಿಶಿನ ಮತ್ತು ಕುಂಕುಮವನ್ನು ಇರಿಸಿ ಮತ್ತು ದೇವಿಗೆ ತಾಂಬೂಲವನ್ನು ಅರ್ಪಿಸಿ. ಈ ವಿಜಯದಶಮಿಯಂದು ದೇವಿಗೆ ವಿಶೇಷ ದೀಪ ಪೂಜೆಯನ್ನು ಮಾಡಬೇಕು. ಹಿತ್ತಾಳೆ ಚೊಂಬಿನಲ್ಲಿ ಪ್ರಾರ್ಥಿಸುವ ಬದಲು ಮಣ್ಣಿನ ಮಡಿಕೆಗಳಲ್ಲಿ ದೇವಿಯನ್ನು ಪೂಜಿಸಬೇಕು. ನೀವು ಮಣ್ಣಿನ ಮಡಿಕೆಗಳಲ್ಲಿ ದೇವಿಯನ್ನು ಪೂಜಿಸಿದರೆ ನೀವು ಮಾಡುವ ಎಲ್ಲಾ ಪೂಜೆಗಳು ದೇವಿಯ ಪಾದಗಳನ್ನು ತಲುಪುತ್ತವೆ. ಹಸುವಿನ ತುಪ್ಪ ಅಥವಾ ಎಳ್ಳೆಣ್ಣೆಯಿಂದ ದೀಪ ಹಚ್ಚಿ ದೇವಿಗೆ ನಮನ ಸಲ್ಲಿಸಿ. ನೀವು ದೇವಿಗೆ ಭಕ್ತಿಯಿಂದ ಮತ್ತು ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಯಾವುದೇ ನೈವೇದ್ಯವನ್ನು ಅರ್ಪಿಸಬಹುದಾದರೂ ದೇವಿಯು ಅದನ್ನು ಸಂತೋಷದಿಂದ ಸ್ವೀಕರಿಸುತ್ತಾಳೆ. ಎರಡು ರೀತಿಯ ನೈವೇದ್ಯಗಳನ್ನು ಅರ್ಪಿಸಿ. ಮೊಸರಿನಿಂದ ಮಾಡಿದ ಮೊಸರನ್ನ, ಪುಳಿಯೋಗರೆ, ರವಾ ಪಾಯಸ, ಹಾಲಿನಿಂದ ಮಾಡಿದ ಬೆಲ್ಲ ಪಾಯಸ, ಪರಮನ್ನ ಈ ನೈವೇದ್ಯಗಳು ಸಹ. ಕನಿಷ್ಠ ಎರಡು ಬಗೆಯ ಹಣ್ಣುಗಳನ್ನು ತರಲು ಖಂಡಿತವಾಗಿಯೂ ದೇವಿಯ ಅನುಗ್ರಹವನ್ನು ಪಡೆಯುತ್ತಾರೆ. ವಿಶೇಷವಾಗಿ ಈ ದಸರಾ ಹಬ್ಬದಂದು ಓಂ ದುಂ ದುರ್ಗೈ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ. ಇದು ಅತ್ಯಂತ ಶಕ್ತಿಶಾಲಿ ದುರ್ಗಾದೇವಿ ಬೀಜ ಮಂತ್ರವಾಗಿದೆ. ದಸರಾ ಹಬ್ಬದ ದಿನದಂದು ನೀವು ಈ ಮಂತ್ರವನ್ನು ಪಠಿಸಿದರೆ ನಿಮ್ಮ ಜೀವನದಲ್ಲಿನ ಎಲ್ಲ ಅಡೆತಡೆಗಳು ದೂರವಾಗುತ್ತವೆ ಮತ್ತು ನಿಮಗೆ ಶಕ್ತಿ, ಧೈರ್ಯ ಮತ್ತು ಸಂಪತ್ತು ಸಿಗುತ್ತದೆ ಎಂದು ನಂಬಲಾಗಿದೆ. ನೀವು ದೇವಿಗೆ ಕರ್ಪೂರವನ್ನು ಅರ್ಪಿಸಬಹುದು ಮತ್ತು ಆರತಿ ಮತ್ತು ಪ್ರದಕ್ಷಿಣೆ ಮಾಡುವ ಮೂಲಕ ನಿಮ್ಮ ಪೂಜೆಯನ್ನು ಪೂರ್ಣಗೊಳಿಸಬಹುದು. ಈ ದಸರಾ ಹಬ್ಬದಂದು ವಾಹನ ಪೂಜೆಗಳ ಜೊತೆಗೆ ಆಯುಧ ಪೂಜೆಗಳನ್ನು ಮಾಡುವುದು ಕಡ್ಡಾಯವಾಗಿದೆ. ಆಯುಧ ಪೂಜೆಯು ನಮ್ಮ ವೃತ್ತಿಯಲ್ಲಿ ಅತ್ಯಂತ ಶಕ್ತಿಶಾಲಿ ಮಂತ್ರವಾಗಿದೆ. ಬಳಸಿದ ಉಪಕರಣಗಳನ್ನು ದೇವಿಗೆ ಪೂಜೆ ಸಲ್ಲಿಸಬೇಕು. ಅಲ್ಲದೆ ನಿಮ್ಮ ಮನೆಯಲ್ಲಿರುವ ವಾಹನಗಳನ್ನು ಪೂಜಿಸಬೇಕು. ಆದ್ದರಿಂದ ಈ ದಸರಾ ಹಬ್ಬದಂದು ನಿಮ್ಮ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ವಾಹನಗಳಿಗೆ ಕುಂಕುಮವನ್ನು ಹಚ್ಚಿ ಮತ್ತು ನಿಂಬೆಹಣ್ಣುಗಳನ್ನು ಕಟ್ಟಿ ಪೂಜಿಸಿ. ನೀವು ಹೊಸ ವಾಹನಗಳನ್ನು ಮಾತ್ರವಲ್ಲದೆ ಹಳೆಯ ವಾಹನಗಳನ್ನು ಸಹ ಪೂಜಿಸಬಹುದು. ದಸರಾ ಹಬ್ಬದ ದಿನದಂದು ನೀವು ನಿಮ್ಮ ವಾಹನವನ್ನು ಪೂಜಿಸಿದರೆ ದುರ್ಗಾದೇವಿಯು ನಿಮ್ಮ ಭವಿಷ್ಯದಲ್ಲಿ ಯಾವುದೇ ವಾಹನ ಅಪಘಾತಗಳಿಂದ ನಿಮ್ಮನ್ನು ಯಾವಾಗಲೂ ರಕ್ಷಿಸುತ್ತಾಳೆ. ಆದ್ದರಿಂದ.
ಅಂತಹ ಉತ್ತಮ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಈ ದಸರಾ ಹಬ್ಬದ ದಿನದಂದು ನೀವು ಏನೇ ಮಾಡಿದರೂ ಅಥವಾ ಮಾಡದಿದ್ದರೂ ನೀವು ಬನ್ನಿ ಮರವನ್ನು ಪೂಜಿಸಬೇಕು. ಏಕೆಂದರೆ ಈ ವಿಜಯದಶಮಿ ಹಬ್ಬದಂದು ದೇವತೆ ಅಮ್ಮ ಬನ್ನಿ ಮರದಲ್ಲಿ ವಾಸಿಸುತ್ತಾಳೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ದಸರಾ ಹಬ್ಬದ ದಿನದಂದು ಸಂಜೆ 5ರಿಂದ 7ರವರೆಗೆ ಬನ್ನಿ ಮರವನ್ನು ಪೂಜಿಸಿ. ಬನ್ನಿ ಮರಕ್ಕೆ ಅರಿಶಿಣ ಮತ್ತು ಕುಂಕುಮವನ್ನು ಅರ್ಪಿಸಿ. ಬನ್ನಿ ಮರದ ಕೆಳಗೆ ತುಪ್ಪದ ದೀಪವನ್ನು ಬೆಳಗಿಸಿ 5 ಸುತ್ತು ಹಾಕಿ ಬನ್ನಿ ಮರಕ್ಕೆ ನಮಸ್ಕರಿಸಿ. ಹೀಗೆ ನಿಮ್ಮ ಎಲ್ಲ ಆಸೆಗಳು ಖಂಡಿತವಾಗಿಯೂ ಈಡೇರುತ್ತವೆ. ಅಲ್ಲದೆ ಈ ದಸರಾ ಹಬ್ಬದಂದು ನೀವು ಬನ್ನಿ ಮರದ ಕೊಂಬೆಯನ್ನು ನಿಮ್ಮ ಮನೆಗೆ ತಂದು ತುಳಸಿ ಕೋಟದಲ್ಲಿ ಆ ಕೊಂಬೆಯನ್ನು ನೆಟ್ಟು ಪೂಜಿಸಬಹುದು. ಹೀಗೆ ಮಾಡುವುದರಿಂದ ನಿಮಗೆ ಅಪಾರ ಸಂಪತ್ತು ಸಿಗುತ್ತದೆ. ಅಲ್ಲದೆ ಈ ವಿಜಯದಶಮಿಯಂದು ಬನ್ನಿ ಎಲೆಗಳನ್ನು ನಿಮ್ಮ ಮನೆಗೆ ತಂದು ನಿಮ್ಮ ಬೀರುವಿನಲ್ಲಿ ಇಟ್ಟುಕೊಳ್ಳಿ. ನಿಮ್ಮ ಕುಟುಂಬದ ಸಂಪತ್ತು ಕ್ರಮೇಣ ಹೆಚ್ಚಾಗುತ್ತದೆ ಮತ್ತು ನೀವು ಬಹಳ ಬೇಗ ಶ್ರೀಮಂತರಾಗುತ್ತೀರಿ. ಅಲ್ಲದೆ ನಿಮಗೆ ಸಾಧ್ಯವಾದರೆ ಕೆಲವು ಬನ್ನಿ ಎಲೆಗಳನ್ನು ತಂದು ನಿಮ್ಮ ಸುತ್ತಮುತ್ತಲಿನವರಿಗೆ ದಾನ ಮಾಡಿ. ಏಕೆಂದರೆ ಈ ವಿಜಯದಶಮಿಯಂದು ನೀವು ಯಾರಿಗಾದರೂ ಬನ್ನಿ ಎಲೆಗಳನ್ನು ದಾನ ಮಾಡಿದರೆ ನಿಮಗೆ ಚಿನ್ನವನ್ನು ದಾನ ಮಾಡಿದಂತೆಯೇ ಫಲಿತಾಂಶ ಸಿಗುತ್ತದೆ. ಹೀಗಾಗಿ ನಿಮ್ಮ ಮನೆಯಲ್ಲಿ ಕನಕ ಯೋಗವು ಸ್ಥಾಪನೆಯಾಗುತ್ತದೆ. ಆದ್ದರಿಂದ ಅಂತಹ ಉತ್ತಮ ಅವಕಾಶವನ್ನು ಯಾರೂ ಕಳೆದುಕೊಳ್ಳಬಾರದು. ವಿಜಯ ಮುಹೂರ್ತವು ವರ್ಷಕ್ಕೊಮ್ಮೆ ಮಾತ್ರ ಬರುತ್ತದೆ. ದಸರಾ ಹಬ್ಬದ ದಿನದಂದು ವಿಜಯ ಮುಹೂರ್ತ ಬರುತ್ತದೆ. ಅಕ್ಟೋಬರ್ 2ನೇ ದಿನ ಮಧ್ಯಾಹ್ನ 1:50ರಿಂದ 2:38ರವರೆಗೆ ಅದ್ಭುತವಾದ ವಿಜಯ ಮುಹೂರ್ತ ಇರುತ್ತದೆ. ಈ ಮುಹೂರ್ತವು 48 ನಿಮಿಷಗಳ ಕಾಲ ಇರುತ್ತದೆ. ಈ ವಿಜಯ ಮುಹೂರ್ತದ ಸಮಯದಲ್ಲಿ ಅನೇಕ ಅಮೃತ ಗಡಿಗಳು ರೂಪುಗೊಳ್ಳುತ್ತವೆ. ಆದ್ದರಿಂದ ಈ ಅಮೃತ ಗಡಿಗಳಲ್ಲಿ ಮಾಡುವ ಯಾವುದೇ ಶುಭ ಕಾರ್ಯವು ಖಂಡಿತವಾಗಿಯೂ ಯಶಸ್ವಿಯಾಗುತ್ತದೆ. ಈ ಸಮಯದಲ್ಲಿ ಹೊಸ ವಾಹನಗಳನ್ನು ಖರೀದಿಸುವುದು, ಆಭರಣಗಳನ್ನು ಖರೀದಿಸುವುದು ಅಥವಾ ವ್ಯವಹಾರಗಳನ್ನು ಪ್ರಾರಂಭಿಸುವುದು ಅಂತ್ಯವಿಲ್ಲದ ಸಂಪತ್ತನ್ನು ತರುತ್ತದೆ. ಅಲ್ಲದೆ ಈ ವಿಜಯ ಮುಹೂರ್ತದ ಸಮಯದಲ್ಲಿ ನೀವು ದುರ್ಗಾದೇವಿಯನ್ನು ಸ್ಮರಿಸಿದರೆ ದುರ್ಗಾದೇವಿಯು ತಕ್ಷಣವೇ ನಿಮ್ಮನ್ನು ಆಶೀರ್ವದಿಸುತ್ತಾಳೆ. ದಾನ ಮಾಡುವುದರಿಂದ ಕೋಟಿ ಜನ್ಮಗಳ ಪುಣ್ಯ ಸಿಗುತ್ತದೆ. ಹಾಗಾಗಿ ಅಂತಹ ಉತ್ತಮ ಅವಕಾಶವನ್ನು ಯಾರೂ ಕಳೆದುಕೊಳ್ಳಬಾರದು. ಅಲ್ಲದೆ ಈ ದಸರಾ ಹಬ್ಬದಂದು ಯಾವುದೇ ದೇವಿಯ ದೇವಸ್ಥಾನಕ್ಕೆ ಹೋಗಿ ನಿಂಬೆ ಹಾರ, ಮಣ್ಣಿನ ಬಳೆ, ಕೆಂಪು ರವಿಕ ಬಟ್ಟೆ, ಹಳದಿ ಕುಂಕುಮ ಮುಂತಾದವುಗಳನ್ನು ದೇವಿಗೆ ಅರ್ಪಿಸಿ. ಈಗ ನಿಮ್ಮ ಎಲ್ಲಾ ಕಷ್ಟಗಳು ತಕ್ಷಣವೇ ಪರಿಹಾರವಾಗುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.